ಶಿವಾನಂದ ಪಾಟೀಲ್ ಅವರ ಒಂದು ಸವಾಲಿಗೆ ಹಿಂದಕ್ಕೆ ಸರಿದು ಇವತ್ತು ಏನು ಸ್ಪರ್ಧೆಗೆ ಇಳ್ಳಾರ್ದೆ, ರಾಜೀನಾಮೆ ಕೊಡಲಾರ್ದೆ ಏನು ಒಂದು ಇದು ವಿಚಾರ ಮಾಡಿದ್ದಾರೆ ಮಾನ್ಯ ಯತ್ನಾಳ್ ಅವರು. ಅದಕ್ಕಾಗಿ ಅವರಿಗೆ ನಾವು ಇವತ್ತೇನು ಮಾಡ್ಲಕತ್ತೀವಿ ಅಂದ್ರೆ ಒಂದು ಗಿಫ್ಟ್ ಇವತ್ತು ತಮ್ಮ ತಮಗೆ ತೋರಿಸಿ ಇವತ್ತು ಏನಂದ್ರೆ ನಾವು ಒಂದು ಗಿಫ್ಟ್ ಕಳಿಸ್ತಾ ಇದೀವಿ ಇವತ್ತು ಅವರಿಗೆ. ಅದು ಏನು ಗಿಫ್ಟ್ ಅಂದ್ರೆ ಒಂದು ಇಲ್ಕಲ್ಲ ಸೀರೆ, ಇಲ್ಕಲ್ಲ ಸೀರೆ ಮತ್ತು ಬಳೆ.
ಬಳಿ
ಅದು ಇವತ್ತು ಇದು ಅವರಿಗೆ ನಾವು ಕೊರಿಯರ್ ಮುಖಾಂತರ ಏನದ ಇವತ್ತು ಅದು ಅವರಿಗೆ ಕಳಿಸ್ತಾ ಇದ್ದೇವೆ. ಏನು ಇದು ಅವ್ರು ಸ್ವೀಕಾರ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ವಿನಂತಿ ಮಾಡ್ತೇವೆ. ಒಂದು ಇದರಿಂದ ಇನ್ನೊಂದು ಕ್ಲಾರಿಫಿಕೇಶನ್ ಏನಂದ್ರ ಇದು.
ಗೌರವಾನ್ವಿತ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಇಂದಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ, ಇತ್ತೀಚೆಗೆ ಭಾರತ ಸರ್ಕಾರವು ಪಾಕಿಸ್ತಾನದಲ್ಲಿ ಅಡಗಿಕೊಂಡಂತ ಪಹಲ್ಗಾಂವ್ ಘಟನೆಯ ಉಗ್ರವಾದಿಗಳ ಅಡಗುತಾಣಗಳನ್ನು ಅಡಗಿಕೊಂಡವರ ಸಮೇತ ಸಿಂಧೂರಿ ಕಾರ್ಯಾಚರಣೆ ಹೆಸರಿನಲ್ಲಿ, ಮಿಲಿಟರಿ ಕಾರ್ಯಾಚರಣೆ ಸಿಂಧೂರಿ ಕಾರ್ಯಾಚರಣೆ ಹೆಸರಿನಲ್ಲಿ, ಇಂಗ್ಲಿಷ್ದಲ್ಲಿ ಅವರು ಆಪರೇಷನ್ ಸಿಂಧೂರ್ ಅಂತ ಹೇಳಿದ್ದಾರೆ. ಅದನ್ನ ಯಶಸ್ವಿಯಾಗಿ ಮಾಡಿದ್ದಕ್ಕಾಗಿ ನಾವು ಭಾರತ ಸರ್ಕಾರಕ್ಕೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ, ಅದನ್ನು ಸ್ವಾಗತಿಸ್ತೀವಿ. ಇದು ಬಹಳ ಅವಶ್ಯಕ ಇವತ್ತು ಭಾರತ ದೇಶಕ್ಕೆ ಉಗ್ರರನ್ನ ಸದೆಬಡಿಯೋದು ಬಹಳ ಅವಶ್ಯ ಇತ್ತು. ಇತ್ತೀಚೆಗೆ ಅವರು ಉಪಟಳ ಜಾಸ್ತಿ ಆಗಿತ್ತು. ಭಾರತ ಸರ್ಕಾರ ಈ ಸಲ ಬಹಳ ಚಾಕಚಕ್ಯತೆಯಿಂದ ಈ ಕಾರ್ಯಾಚರಣೆಯನ್ನು ಮಾಡಿ ಪಾಕಿಸ್ತಾನದಲ್ಲಿರುವ ಉಗ್ರರಿಗೆ ಮತ್ತು ಪಾಕಿಸ್ತಾನಕ್ಕೂ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಬಿಸಿ ಮುಟ್ಟಿಸಿದ್ದಾರೆ. ಅದನ್ನು ನಾವು ಇವತ್ತು ಪಕ್ಷದ ವತಿಯಿಂದ, ನಮ್ಮ ವತಿಯಿಂದ, ಇಡೀ ಸಾರ್ವಜನಿಕರ ವತಿಯಿಂದ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇಂಥದೇ ಕಾರ್ಯಾಚರಣೆ ಆರು ವರ್ಷಗಳ ಹಿಂದೆ ಪುಲ್ವಾಮಾದಲ್ಲಿ ನಾಲ್ಕು ಜನ ಸೈನಿಕರು ಉಗ್ರವಾ ಉಗ್ರವಾದಿಗಳಿಂದ ಹತರಾದಾಗ ಮಾಡಿದ್ರ ಕಾರ್ಯಾಚರಣೆ ಮಾಡಿದ್ರೆ ಈ ಪಹಲ್ಗಾಮ್ ಘಟನೆ ಆಗ್ತಿರ್ಲಿಲ್ಲೇನೋ ಅಂತ ನಮ್ಗನ್ನಿಸ್ತದೆ. ಯಾಕಂದ್ರೆ ಇದು ಯಾವಾಗಲೂ ಆಗ್ಬೇಕಾಗಿತ್ತಿದು. ಪಾಕಿಸ್ತಾನಕ್ಕೆ ಮತ್ತು ಉಗ್ರವಾದಿಗಳಿಗೆ ಇದು ಬಿಸಿ ಮುಟ್ಟಿಸ್ಬೇಕಾಗಿತ್ತು. ಆಮೇಲೆ ಅದ್ರ ಜೊತೆ ಇನ್ನೊಂದು ವಿಷಯ ಏನಂದ್ರೆ, ಉಗ್ರವಾದಿಗಳ ಮುಖ್ಯಸ್ಥ ಆದಂತ ಅಜರ್ ಮಸೂದ್ ಅವನನ್ನು ಮುಗಿಸಬೇಕಾಗಿತ್ತು. ಕಂದಹಾರ ವಿಮಾನ ನಿಲ್ದ ವಿಮಾನ ವಿಮಾನ ಅಪಹರಣ ಮಾಡಿ ಕಂದಹಾರ ವಿಮಾನ ನಿಲ್ದಾಣದಲ್ಲಿ ಏನು ಹಿಡಿದಿಟ್ಟಿದ್ರು, ಆಗಿನ ವಾಜಪೇಯಿ ಸರ್ಕಾರ, ಗೃಹ ಮಂತ್ರಿಗಳಾದ ಎಲ್ ಕೆ ಅದ್ವಾನಿ ಅವರು ಈ ಅಜರ್ ಮಸೂದನನ್ನ ಜೈಲಿನಿಂದ ಅಲ್ಲಿ ಕಂದಹಾರಕ್ಕೆ ತಗೊಂಡೋಗಿ ಬಿಡ್ಬೇಕಾಯ್ತು. ಅಂತ ಪರಿಸ್ಥಿತಿ ಬಂತು. ಯಾಕಂದ್ರೆ ನಮ್ಮ ದೇಶದ ನಾಗರಿಕರು ಅವರನ್ನು ಅವರು ನಾಗರಿಕರನ್ನ ಒತ್ತೆಯಾಳಾಗಿ ಇಟ್ಕೊಂಡಿದ್ರು. ಅದರ ನೇತೃತ್ವ ಇದೇ ಅಜರ್ ಮಸೂದ ವಹಿಸಿದ್ದ. ಅಜರ್ ಮಸೂದನ್ ಕಥೆನೂ ಇದ್ರೊಳಗೆ ಮುಗ್ದಿದ್ರೆ ಬಹಳ ಒಳ್ಳೇದಾಗ್ತಿತ್ತು. ಯಾಕಂದ್ರೆ ಅಂತ ಉಗ್ರರು ಅವರಿಗೆ ದೇಶ, ಧರ್ಮ, ಜಾತಿ ಇಲ್ಲ, ಅವ್ರು ಯಾರೇ ಇರಲಿ ಅವ್ರ ಕತೆ ಮುಗಿಸ್ಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ಇನ್ನುಳಿದವ್ರದ್ದು ಕತೆ ಅವ್ರನ್ನ ನಿರ್ನಾಮ ಆಗ್ಲಿ ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಯಾಕಂತ ಕೇಳಿದ್ರೆ ಇವತ್ತು ಭಾರತಕ್ಕೆ ಅನಿವಾರ್ಯ ಆಗಿಬಿಟ್ಟಿದೆ ಯುದ್ಧ ಮಾಡೋದು. ಇದು ದೇಶದ ಭದ್ರತೆ ಸಲುವಾಗಿ, ದೇಶದ ಹಿತದೃಷ್ಟಿಯಿಂದ ಮಾಡಿದ ಒಂದು ಕಾರ್ಯಾಚರಣೆ ಇದು. ಈ ಕಾರ್ಯಾಚರಣೆಯನ್ನು ನಾವು ಮುಕ್ತ ಕಂಠದಿಂದ ಹೊಗಳ್ತಾ ಇದ್ದೀವಿ. ಈ ಕಾರ್ಯಾಚರಣೆಯನ್ನು ನಮ್ಮ ಮುಖ್ಯಮಂತ್ರಿಗಳು ನಿನ್ನಿನ ದಿವಸ ಪತ್ರಿಕಾಗೋಷ್ಠಿ ಮಾಡಿ ಹಣೆಗೆ ಸಿಂಧೂರವನ್ನೇ ಧರಿಸಿ ಈ ಸಿಂಧೂರಿ ಕಾರ್ಯಾಚರಣೆಯನ್ನು ಮುಕ್ತ ಕಂಠದಿಂದ ಸ್ವಾಗತ ಮಾಡಿದ್ದಾರೆ. ಅದು ನಾವು ಇವತ್ತ ಸ್ವಾಗತಿಸುತ್ತಾ, ಅದನ್ನ ಈ ಕುಹಕಿಗಳು ಬಿಜೆಪಿನಲ್ಲಿ ಏನಿದ್ದಾರೆ ಅದನ್ನು ಸಹಿತ ಈ ಪ್ರತಾಪ್ ಸಿಂಹನಂತ ಕಾಗದದ ಸಿಂಹ ಟೀಕೆ ಮಾಡ್ತಾ ಇದ್ದಾನೆ. ಹಂಗಾದ್ರೆ ಸಿಂಧೂರ್ ಏನು ಬಿಜೆಪಿ ಅವ್ರದ್ದು ಆರ್ ಎಸ್ ಎಸ್ ಗುತ್ತಿಗೆನ? ಸಿಂಧೂರು ನಮ್ಮೆಲ್ಲರದು ಗೌರವದ ಸಂಕೇತ, ಅದು ಈ ದೇಶದ ಗೌರವದ ಸಂಕೇತ. ಕುಂಕುಮ ಈ ದೇಶದ ಗೌರವದ ಸಂಕೇತ. ಕಾವಿ ಈ ದೇಶದ ಗೌರವದ ಸಂಕೇತ. ಇದ್ರೊಳಗೂ ಇವರು ಜಾತಿ ಹುಡುಕ್ತಾ ಇದ್ದಾರೆ, ಅದನ್ನು ಟೀಕೆ ಮಾಡ್ತಾ ಇದ್ದಾರೆ. ಅದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸಬೇಕಾಗ್ತದೆ. ಪ್ರತಾಪ್ ಸಿಂಹನಂತ ಏನು ಬಿಜೆಪಿಯಲ್ಲಿ ಕೋರಿಕೆಗಳಿದ್ದಾರೆ ಅವ್ರ ನಡೆನೂ ನಾವು ಈಗ ಖಂಡಿಸ್ತಾ ಇದ್ದೀವಿ ಇವತ್ತು. ಇನ್ನ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ನಗರದ ಉಚ್ಚಾಟಿತ ಶಾಸಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಶಿವಾನಂದ ಪಾಟೀಲ್ರ ಬಗ್ಗೆ ಅವರು ರಾಜೀನಾಮೆ ಕೊಡ್ಲಿ, ಹುನಗುಂದದಿಂದ ಕಾಶಪ್ಪನವ್ರು ಕೊಡ್ಲಿ, ಬಾಗೇವಾಡಿಯಿಂದ ಶಿವಾನಂದ ಪಾಟೀಲ್ ರಾಜೀನಾಮೆ ಕೊಡ್ಲಿ, ನಾನು ಅವರಿಬ್ಬರನ್ನ ಸೋಲಿಸ್ತೇನೆ ಅಂತ ಹೇಳಿದ್ರು. ಇದನ್ನ ತಕ್ಷಣನೇ ಸವಾಲಾಗಿ ಸ್ವೀಕರಿಸಿ ನಮ್ಮ ಸಚಿವರಾದ ಶಿವಾನಂದ ಪಾಟೀಲ್ರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಏ ಅವ್ರ ಕಂಡೀಷನಲ್ಲಿ ಯಾಕೆ ಕೊಟ್ಟರು? ನೀವೇ ಕಂಡೀಷನ್ ಹಾಕಿರಿ ಮೊದಲ, ಇದು ನೆನ್ಪು ಮಾಡ್ಕೊಳ್ಳಿ, ಮೊದಲ ನೀವೇ ಕಂಡೀಷನ್ ಹಾಕಿರಿ. ಅವ್ರು ರಾಜ ರಾಜೀನಾಮೆ ಕೊಟ್ಟು ಚುನಾವಣೆ ನಿಂದ್ರಂದ್ರೆ ಅದು ಕಂಡೀಷನೇ, ಅರ್ಥ ಮಾಡ್ಕೋಬೇಕು ನೀವು. ನಿಮ್ಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು? ನೀವು ರಾಜೀನಾಮೆ ಕೊಟ್ಟು ನಿಂದಿರ್ಬೇಕಾದ್ರೆ ಅರ್ಥ. ಅವ್ರು ರಾಜೀನಾಮೆ ಕೊಡ್ಲಿ, ಆರು ಸಲ ಆರಿಸಿ ಬಂದ್ರೆ ರಾಜೀನಾಮೆ ಕೊಡೋದು ಗೊತ್ತಿಲ್ಲೇನು? ಆ ಒಬ್ಬ ಸಚಿವರಿಗೆ ಇವರು ರಾಜೀನಾಮೆ ಕೊಡೋದು ಕಲಿಸ್ಬೇಕಾಗಿಲ್ಲ. ಯಾಕಂದ್ರೆ ಇವ್ರಿಗೆ ಗೊತ್ತಿಲ್ಲದು, ಯಾವುದೋ ಸವಾಲು ಸ್ವೀಕರಿಸೋದು, ಅದನ್ನು ಆಹ್ವಾನವಾಗಿ ಸ್ವೀಕರಿಸಿ ಹೋರಾಟ ಮಾಡೋದು ಗೊತ್ತಿಲ್ಲ ಇವರಿಗೆ. ಇದು ಇಲಿ ಆಗ್ಬಿಟ್ಟಾರೆ ಇವರು, ಇಲಿಯಂತೆ ಬಿಲ ಸೇರಿದಾರೆ ಇವತ್ತು. ಇಲಿ ಹೆಂಗ್ ಬಿಲ ಸೇರ್ತಾವ? ಯಾವಾಗ ನಮ್ಮ ಸಚಿವರು ಶಿವಾನಂದ ಪಾಟೀಲ್ರು ರಾಜೀನಾಮೆಯನ್ನು ಘೋಷಣೆ ಮಾಡಿ ಇವರು ಆಹ್ವಾನವನ್ನು ಸ್ವೀಕರಿಸಿದ್ದಾರೆ. ಅವತ್ತೇ ಇವರು ಬಿಲ ಸೇರಿದ್ದಾರೆ. ಯಾವ ನೈತಿಕತೆ ಇದೆ ಇವರಿಗೆ? ಇವರು ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಅವರು ಮಾನ ಮರ್ಯಾದೆ ಬಗ್ಗೆ ಮಾಡ್ತಾರೆ, ಇವರು ಮಾತಾಡ್ತಾರೆ. ಮೊದಲು ಇವರು ತಮ್ಮ ಸ್ವಯಂ ಮಾನ ಮರ್ಯಾದೆ ಕಳ್ಕೊಬೇಕಲ್ಲ. ನಿಮ್ಮ ಹತ್ರ ಮಾನ ಮರ್ಯಾದೆ ಇದ್ರ ನೀವು ಬಿಜೆಪಿಯವರು ನಿಮಗೇನು ಕಿಕ್ಔಟ್ ಮಾಡಿದ್ರು, ಬಿಜೆ ಬಿಜೆಪಿ ಹೈಕಮಾಂಡ್ ನಿಮಗೇನು ಕಿಕ್ಔಟ್ ಮಾಡಿದ್ರಲ್ಲ, ಅವತ್ತೇ ರಾಜೀನಾಮೆ ಕೊಟ್ಟಿದ್ರೆ ನಿಮ್ಮ ನೈತಿಕತೆ ಮಾನ ಮರ್ಯಾದೆ ಉಳಿತಿತ್ತು. ಇನ್ನೊಂದ್ಸಲ ಜನತಾದಳದಿಂದ ಸಿದ್ದರಾಮಯ್ಯನವ್ರಿಗೆ ಉಚ್ಚಾಟನೆ ಮಾಡಿದಾಗ ಅವ್ರದ್ದು ಇನ್ನೂ ಎರಡು ವರ್ಷ ಶಾಸಕ ಸ್ಥಾನ ಇತ್ತು. ತತ್ಕ್ಷಣ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಮೇಲೆ ಆರಿಸಿ ಬಂದರು. ಅದೇ ತರ ನೀವು ಧೈರ್ಯ ತೋರ್ಬೇಕಾಗಿತ್ತು, ಮಾನ ಮರ್ಯಾದೆ ತೋರಿಸ್ಬೇಕಾಗಿತ್ತು. ನಿಮ್ಮ ನೈತಿಕತೆನೇ ಇಲ್ಲ. ಯಾವ ಮುಖ ಇಟ್ಕೊಂಡು ನೀವು ಇವತ್ತು ಸಿದ್ದರಾಮ ಶಿವಾನಂದ ಪಾಟೀಲ್ ಟೀಕೆಯನ್ನು ಮಾಡ್ತಾ ಇದ್ದೀರಿ? ನಿಮಗೊಂದು ವೇಳೆ ಮಾನವೀಯತೆ ಇದ್ರ, ಮಾತಿಗೆ ಬದ್ಧರಾಗೋದಿದ್ರ ನೀವು ಶಿವಾನಂದ ಪಾಟೀಲ್ ಹೆಸರು ತಗೊಳಕ್ ಹಕ್ಕೇ ಇಲ್ಲ, ನೈತಿಕತೆನೇ ಇಲ್ಲ ನಿಮಗ. ಅವ್ರ ಆಹ್ವಾನವನ್ನು ಸ್ವೀಕರಿಸಿದ್ದಾರೆ. ಆ ಅವ್ರು ಮಾಡಿದಂತ ರಾಜೀನಾಮೆ ಆಹ್ವಾನ ನೀವು ಸ್ವೀಕಾರ ಮಾಡಿ ನೀವು ರಾಜೀನಾಮೆ ಕೊಟ್ಟು ಚುನಾವಣೆ ನಿಂದ್ರದು ಒಂದೇ ಒಂದು ದಾರಿ ನಿಮಗ, ಅದರ ಹೊರತು ಮತ್ತೊಂದು ದಾರಿ ಇಲ್ಲ. ನಿಮ್ಗೆ ನಾಲ್ಗಿಗೂ ಮೆದುಳಿಗೂ ಕನೆಕ್ಷನ್ ಇಲ್ಲ. ನೀವು ಪ್ರಜ್ಞೆ ಬಿಟ್ಟು ಮಾತಾಡ್ತಾ ಇದ್ದೀರಿ. ನಿಮ್ಮ ಹತ್ರ ಏನಾದರೂ ಲವಲೇಶವಾದರೂ ನಿಮ್ಮ ಮತದಾರರ ಗೌರವ ಉಳಿಸ್ಬೇಕಂದ್ರ, ನಿಮ್ಮ ಬೆಂಬಲಿಗರ ಗೌರವ ಉಳಿಸ್ಬೇಕಂದ್ರ ನೀವು ನೈತಿಕತೆಯನ್ನು ಮೆರೆದು, ಮಾನವೀಯತೆಯನ್ನು ಮೆರೆದು ರಾಜೀನಾಮೆ ಕೊಟ್ಟು ಶಾಸಕ ಸ್ಥಾನಕ್ಕೆ ಮತ್ತೊಂದ್ಸಲ ನಿಂತು ನೀವು ಆರಿಸಿ ಬರ್ಬೇಕಂತ ನಾವು ಹೇಳ್ತೀವಿ. ಯಾಕಂದ್ರೆ ಬಿಜೆಪಿಯಿಂದ ನೀವು ಆರಿಸಿ ಬಂದಿರಿ, ನಿಮ್ಮ ಸ್ವಂತ ಬಲದಿಂದ ಆರಿಸಿ ಬಂದಿಲ್ಲ, ಬಿಜೆಪಿ ಬಲದಿಂದ ಆರಿಸಿ ಬಂದಿರಿ. ನೀವು ಓಟ್ ಕೇಳುವಾಗ ನರೇಂದ್ರ ಮೋದಿ ಓಟ್ ಕೊಡು ಅಂತ ಕೇಳಿರಿ, ಬಿಜೆಪಿ ಓಟ್ ಕೊಡು ಅಂತ ಕೇಳಿರಿ. ನೀವು ಬಿಜೆಪಿ ಪರ ಪ್ರಚಾರ ಮಾಡ್ಲಾರ್ದೇನೆ ಆರಿಸಿ ಬಂದಿರಿ, ಮೋದಿಯವ್ರ ಹೆಸರು ಕೇಳಲಾರ್ದೇನೆ ಆರಿಸಿ ಬಂದಿರಿ, ಬಿಜೆಪಿ ಹೆಸರು ಹೇಳಲಾರ್ದೇನೆ ಆರಿಸಿ ಬಂದಿರಿ. ನಿಮ್ಗೆ ಯಾವ ನೈತಿಕತೆ ಇದೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು? ಅದಕ್ಕೆ ನೀವು ತಕ್ಷಣ ರಾಜೀನಾಮೆ ಕೊಡ್ಬೇಕಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ವಿಷಯ, ಸಣ್ಣ ಪುಟ್ಟದಕ್ಕೆಲ್ಲ ಓಡಿ ಓಡಿ ರಸ್ತೆಗೆ ಬರುವಂತ ಬಿಜೆಪಿ ಕಾರ್ಯಕರ್ತರಿಗೆ ಏನಾಗಿದೆ ಇವತ್ತ? ಬಸನಗೌಡ ರಾಜೀನಾಮೆ ಕೇಳ್ಬೇಕಲ್ಲ ಅವ್ರ ಹತ್ರನು, ಅವರು ತಮ್ಮ ತಮ್ಮ ಶಕ್ತಿ ಪ್ರದರ್ಶನ ಮಾಡ್ಬೇಕಲ್ಲ, ನೈತಿಕತೆಯಿಂದ ಅವರು ಕೇಳ್ಬೇಕಲ್ಲ. ಅವ್ರಿಗೆ ಬಿಜೆಪಿ ಅವರು ಕಾಂಗ್ರೆಸ್ ಅವರು ರಾಜೀನಾಮೆ ಕೇಳ್ತಾರ. ನಿಮ್ಮ ಪಕ್ಷದಿಂದ ಆರಿಸಿ ಬಂದು ನಿಮಗೆ ವಿರುದ್ಧ ನಿಂತಂತ ಮನುಷ್ಯ, ನೀವು ಉಚ್ಚಾಟಿಸಿದಂತ ಮನುಷ್ಯ, ಅವ್ರು ರಾಜೀನಾಮೆ ಕೇಳ್ರಿ, ನಿಮ್ಗೆ ಹಕ್ಕಿದೆ ಕೇಳೋದು. ಅದು ಕೇಳಕ್ ಆಗ್ತಾ ಇಲ್ಲ ನಿಮಗ.
ಇದು ದ್ವಂದ್ವ ನಿಲುವು ತೋರಿಸ್ತದೆ ನಿಮ್ಮದು ಬಿಜೆಪಿ ಅವ್ರದ್ದು. ಅದಕ್ಕೆ ಇವತ್ತೇನಾದ್ರೂ ನೈತಿಕತೆ ಮೊದಲನೇ ಕೆಲಸ ಇವ್ರು ರಾಜೀನಾಮೆ ಕೊಡ್ಬೇಕು. ಆಗುವುದಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮ ಕೊಡ್ಬೇಕು. ನಿಮ್ಮ ಸೋಲನ್ನು ಒಪ್ಕೊಂಡು, ಸೋಲು ಒಪ್ಕೊಂಡಂಗೆ ಶಿವಾನಂದ ಪಾಟೀಲ್ ವಿರುದ್ಧ ನೀವು ಇವತ್ತು ಸೋಲು ಒಪ್ಕೊಂಡಂಗೆ ನೀವು ಒಂದ್ ವೇಳೆ ರಾಜೀನಾಮೆ ಕೊಡದೇ ಇದ್ರ ಚುನಾವಣಾ ನಂತರ ಸೋಲು ಒಪ್ಕೊಳ್ಳೋದು ಬೇಡ, ಈಗಲೇ ಒಪ್ಕೊಂಡಿದ್ದೀರಿ, ಈಗಲೇ ಒಪ್ಕೊಂಡು ಬಿಲಾಸ್ ಏರಿದಿರಿ ನೀವು. ಡಾಕ್ಟರ್ ರವಿ ಬಿರಾದಾರ್ ಅವರು ಮಾತಾಡ್ತಾರೆ.
ನಮಸ್ಕರಿಸುತ್ತಾ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದರೆ, ಮೊಟ್ಟ ಮೊದಲಿಗೆ ನಮ್ಮ ವೈರಿ ದೇಶ ಪಾಕಿಸ್ತಾನದ ವಿರುದ್ಧ ಇವತ್ತು ನಮ್ಮ ಭಾರತೀಯ ಸೈನಿಕರು ಬಹಳ ಯಶಸ್ವಿಯಾಗಿ ಇವತ್ತು ಅವರಿಗೆ ತಕ್ಕ ಪಾಠ ಕಲಿಸಿದ್ರಿಂದ ಎಲ್ಲ ಭಾರತೀಯ ಸೈನಿಕರಿಗೆ ಇವತ್ತು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಅದರ ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಕೂಡ ಅಭಿನಂದನೆಗಳು ಸಲ್ಲಿಸ್ತೇನೆ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಇನ್ನೊಂದು ವಿಷಯ ಏನಂದರೆ, ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಯತ್ನಾಳ್ ಅವರು ಈಗಾಗಲೇ ಸತತವಾಗಿ ಒಂದು ತಿಂಗಳಿಂದ ರಾಜ್ಯದ ಜನರಿಗೆ ಏನೋ ಒಂದು ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ.
ಜೋರಾಗಿ.
ಅದಕ್ಕೆ ಖಂಡಿಸುತ್ತಾ ಇವತ್ತು ಮತ್ತೊಮ್ಮೆ ಅವರಿಗೆ ನಾವು ಎಚ್ಚರಿಕೆ ಕೊಡಲಿಕ್ಕೆ ಇವತ್ತು ಇಚ್ಛೆ ಪಟ್ಟಿದ್ದೇವೆ. ಯಾಕಂದರೆ ಈಗಾಗಲೇ ನಮ್ಮ ಸಚಿವರಾದ ಮಾನ್ಯ ಶಿವಾನಂದ ಪಾಟೀಲ್ ಅವರು ಅವರು ಹೇಳದ ಹಾಗೆ ತಮ್ಮ ಅಪ್ಪಗೆ ಹುಟ್ಟಿದ್ದೇನೆ ತಿಳಿಸಿ ಇವತ್ತು ರಾಜೀನಾಮೆ ಸಲ್ಲಿಸಿದ್ರು. ಅದರ ಪ್ರಯುಕ್ತವಾಗಿ ಅವರು ಕೂಡ ಆ ಸವಾಲನ್ನು ಸ್ವೀಕರಿಸಿ ಇವತ್ತು ರಾಜೀನಾಮೆ ಕೊಟ್ಟಿದ್ರು. ಆ ರಾಜೀನಾಮೆ ಕೊಟ್ಟ ನಂತರ ಬಸನಗೌಡರ ಹೇಳಿಕೆಗಳು ಬಹಳ ವಿಚಿತ್ರ ಹೇಳಿಕೆಗಳು. ಇವತ್ತು ಯಾರೂ ಒಬ್ಬ ಹುಚ್ಚು ಸಹಿತ ಆ ರೀತಿ ಮಾತಾಡೋದಿಲ್ಲ. ಇವತ್ತು ಏನು ಹೇಳ್ತಾರಂದ್ರೆ, ನಂದು ಕ್ಲಿಪ್ ನೋಡ್ರಿ, ನಾ ಹಂಗೆ ಹೇಳಿದ್ದಿಲ್ಲ, ಹಿಂಗೆ ಹೇಳಿದ್ದಿಲ್ಲ, ನಾನು ಬರೇ ಆ ಅಲ್ಲಿ ಹೋಗಿ ಸೋಲಿಸ್ತೀನಿ ಅಂತ ಹೇಳಿದ್ದೆ, ಅವರಿಗೆ ಕಾಶ್ಯಪ್ನವರಿಗೆ ಮತ್ತು ಶಿವಾನಂದ ಪಾಟೀಲ್ ಅವರಿಗೆ ರಾಜೀನಾಮೆ ಕೊಡೋತ್ ಹೇಳಿದ್ದೆ. ನಾ ನೀ ರಾಜೀನಾಮೆ ಕೊಡೋತ್ ಹೇಳಿದ್ರೆ ಮತ್ತು ನಾ ತಾ ಎಮ್ ಎಲ್ ಎ ಆಗಿ ಉಳಿದು ಅವರಿಗೆ ರಾಜೀನಾಮೆ ಕೊಡೋತ್ ಹೇಳಿದ್ರೆ ಮುಂದೆ ಏನಾಗ್ತಂದ್ರೆ, ಈಗಾಗಲೇ ಶಿವಾನಂದ ಪಾಟೀಲ್ ಅವ್ರು ಹೇಳಿದ ಹಾಗೆ ಇವರೊಬ್ಬ ಮೋಸಗಾರ. ಯಾಕಂದ್ರೆ ಇವ್ರು ರಾಜೀನಾಮೆ ಕೊಟ್ಟ ನಂತರ ತಾ ಕೊಟ್ಟಿಲ್ಲ ಅಂದ್ರೆ ಹೆಂಗಂತೇಳಿ ಈಗಾಗಲೇ ಅವರು ಕೂಡ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅದರಾಗ ಇವರೆಲ್ಲ ಇವರು ಹಿಂದಿನ ಇತಿಹಾಸ ನೋಡಿದ್ರೆ ಇವರು ಸಾಕಷ್ಟು ಸಲ ಪ್ರತಿಯೊಂದು ವಿಷಯದಲ್ಲಿ ಯಾರ್ಯಾರಿಗೆ ಏನೇನು ಮೋಸ ಮಾಡಿದ್ರು ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅದಕ್ಕಾಗಿ ಇವತ್ತು ಈಗ ಮುಂದೇನಾಗ್ತದಂದ್ರ, ಇವ್ರು ಸಪೋಸ್ ರಾಜೀನಾಮೆ ಕೊಟ್ಟು ಅಲ್ಲಿ ಹೋಗಿ ಸ್ಪರ್ಧೆ ಮಾಡ್ಲಿಕ್ಕೆ ನಿಂತ್ರ ಶಿವಾನಂದ ಪಾಟೀಲ್ ಅವರು, ಇವ್ರು ಮತ್ತೇನ್ ಹೇಳ್ತಾರಂದ್ರ, ನಾನು ನನ್ನ ಕ್ಲಿಪ್ ನೋಡ್ರಿ, ನಾ ಹಂಗೆ ಹೇಳಿದ್ದಿಲ್ಲ, ನಾ ನಾಮಪತ್ರ ಎಲ್ಲಿ ಸಲ್ಲಿಸ್ತೀನಿ ಅಂತ ಹೇಳಿದ್ದೆ, ಅವರ ವಿರುದ್ಧ ಸ್ಪರ್ಧೆ ಮಾಡ್ತೀನಿ ಅಂತ ಎಲ್ಲಿ ಹೇಳಿದ್ದೆ ಅಂತ ಹೇಳ್ತಿ ಹೇಳೋರು ಇವ್ರು ಮುಂದವರು.
ಮುಂದೆ ಏನ್ ಮಾಡ್ತಾರಂದ್ರ, ಈಗ ಇದು ಹಿಂಗ್ ಹೇಳಕತ್ತಾರ, ಮುಂದ ಸ್ಪರ್ಧೆಗೆ ಜರ್ಕಂತ ಶಿವಾನಂದ ಪಾಟೀಲ್ ಇಳಿದ್ರ ಏ ನಾ ಬರೇ ಅಲ್ಲಿ ಬಂದು ಸೋಲಸ್ತೀನಿ ಅಂತ ಹೇಳಿದ್ದೆ ನಾ, ಯಾಕಂದ್ರೆ ನಾ ಸ್ಟಾರ್ ಪ್ರಚಾರಕ್ಕದೀನಿ, ನಾ ಬಂದು ಅಲ್ಲಿ ಭಾಷಣ ಮಾಡಿ ನಾ ಮತ್ತೊಬ್ರು ನಿಂದಿಸಿ ಏನ್ರ ಹೇಳಿ ಮತ್ ನಾ ಎಲ್ಲಿ ಹಂಗ ಹೇಳಿದ್ದೆ, ನಾ ನಾಮಪತ್ರ ಸಲ್ಲಿಸಿ ಅವ್ರ ಜೊತೆ ಸ್ಪರ್ಧಿಸಿ ಸೋಲಿಸ್ತೀನಿ ಅಂತ ಹೇಳಿದ್ದಿಲ್ಲ, ಬರೀ ಸೋಲಿಸ್ತೀನಿ ಅಂತ ಅಷ್ಟೇ ಹೇಳಿದ್ದೆ. ಈ ರೀತಿ ಹೇಳುವಂಥದ್ದು ಜಾಯಮಾನ ಯತ್ನಾಳ್ ಅವ್ರದ್ದು. ಇದೆಲ್ಲ ಜ ಜಿಲ್ಲೆಯ ಜನತೆಗೆ, ರಾಜ್ಯ ಜನತೆಗೆ ಗೊತ್ತಾಗ್ತಾ ಇದೆ ಬಂಧುಗಳೇ. ಅದಕ್ಕಾಗಿ ಮತ್ತೊಮ್ಮೆ ಯತ್ನಾಳ್ ಅವರಿಗೆ ಹೇಳುವುದೇನೆಂದ್ರೆ, ತಮ್ಗೆ ಏನಾದರೂ ನೈತಿಕತೆ ಇದ್ರೆ, ತಾವು ನಿಜವಾಗಿ ತಮ್ಮ ಅಪ್ಪಗೆ ಹುಟ್ಟಿದ್ರೆ, ಯಾಕಂತ ನೀವೇ ಹೇಳಿದ್ರಿಂದ ಮತ್ತು ತಾವು ಅದು ತೋರಿಸ್ಕೊಡ್ಬೇಕಾಗಿತ್ತು. ಅದಕ್ಕಾಗಿ ಇವತ್ತು ಆ, ಈ ಏನು ಸವಾಲನ್ನು ಸ್ವೀಕಾರ ಮಾಡಬೇಕಾಗಿತ್ತು, ಈ ಸವಾಲಕ್ಕೆ ಹಿಂದೆ ಸರಿದು ಇವತ್ತು ಏನೇನು ಹುಚ್ಚುಚ್ಚರಾಗಿ ಏನಾದರೂ ಮಾತಾಡ್ಕೊತು ಆ ಮಾಧ್ಯಮ ಮುಂದೆ ನಿಂತು ಏನಾದರೂ ಹೇಳೋದ್ರಿಂದ ಇದು ಸರಿಯಾದ ಬಾಲಿಶತನದ್ದು ವಿಚಾರ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕಾಗಿ ಇವತ್ತು ಶಿವಾನಂದ ಪಾಟೀಲ್ ಅವರ ಒಂದು ಸವಾಲಿಗೆ ಹಿಂದಕ್ಕೆ ಸರಿದು ಇವತ್ತು ಏನು ಸ್ಪರ್ಧೆಗೆ ಇಳ್ಳಾರ್ದೆ, ರಾಜೀನಾಮೆ ಕೊಡಲಾರ್ದೆ ಏನು ಒಂದು ಇದು ವಿಚಾರ ಮಾಡಿದ್ದಾರೆ ಮಾನ್ಯ ಯತ್ನಾಳ್ ಅವರು. ಅದಕ್ಕಾಗಿ ಅವರಿಗೆ ನಾವು ಇವತ್ತೇನು ಮಾಡ್ಲಕತ್ತೀವಿ ಅಂದ್ರೆ, ಒಂದು ಗಿಫ್ಟ್ ಇವತ್ತು ತಮ್ಮ ತಮಗೆ ತೋರಿಸಿ ಇವತ್ತು ಏನಾದ್ರೆ ನಾವು ಒಂದು ಗಿಫ್ಟ್ ಕಳಿಸ್ತಾ ಇದೀವಿ ಇವತ್ತು ಅವರಿಗೆ. ಅದು ಏನು ಗಿಫ್ಟ್ ಅಂದ್ರೆ, ಒಂದು ಇಲ್ಕಲ್ಲ ಸೀರೆ, ಇಲ್ಕಲ್ಲ ಸೀರೆ ಮತ್ತು ಬಳೆ.
ಬಳಿ
ಅದು ಇವತ್ತು ಇದು ಅವರಿಗೆ ನಾವು ಕೊರಿಯರ್ ಮುಖಾಂತರ ಏನದ ಇವತ್ತು ಅದು ಅವರಿಗೆ ಕಳಿಸ್ತಾ ಇದ್ದೇವೆ. ಏನು ಇದು ಅವ್ರು ಸ್ವೀಕಾರ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ವಿನಂತಿ ಮಾಡ್ತೇವೆ. ಒಂದು ಇದರಿಂದ ಇನ್ನೊಂದು ಕ್ಲಾರಿಫಿಕೇಶನ್ ಏನಂದ್ರ, ಇದು ಯಾವುದೇ ಒಂದು ಮಹಿಳೆಗೆ ಅವಮಾನ ಮಾಡುವಂತ ಪರಿಸ್ಥಿತಿ ಇಲ್ಲ ಇವತ್ತು. ಯಾಕಂದ್ರೆ ಮಹಿಳೆ ಕೂಡ ಇವತ್ತು ಆ ಇವತ್ತು ತಾವು ನೋಡ್ಲಾಕತ್ತೀರಿ, ನಮ್ಮ ಮಿಲಿಟರಿಯಲ್ಲಿ ಮುಖ್ಯ ಅವರು ಇಬ್ರು ಮಹಿಳೆಯರು ತಮ್ಮ ದಿಟ್ಟತನ ತೋರಿಸಿ ಇವತ್ತು ಏನು ಒಂದು ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸ್ತಾ ಇದ್ದಾರೆ.
ಕೂಡ್ರಿ,
ಇದು ಬಹಳ ಹೆಮ್ಮೆಯ ವಿಷಯ. ಅದಕ್ಕಾಗಿ ನಾರಿ ನಾರಿ ಮುನಿರಿದ್ರೆ ಏನು ಹೇಳ್ತಾವಲ್ಲ, ಹಾ ಹಾ ಎಂ ಆರ್ ಅಂತ ಹೇಳಿ ನಾ ಇದು ಅದಕ್ಕಾಗಿ ಕರಿಗೆ ಇದುವರೆ ಹುಟ್ಟು ಹುಟ್ಟು ಏನಾದ್ರು ಸ್ಪರ್ಧೆ ಮಾಡ್ತಾರ ಅಂತ ಏನ್ ರಾಜೀನಾಮೆ ಕೊಡ್ತಾರ ಅಂತ ಹೇಳಿ ನಮ್ದೊಂದು ಇದು ಇದು ಇದರಿಂದ ಧೈರ್ಯ ಬರ್ತಂತೇಳಿ.
ಹೇಳಿ ಜೋರಾಗಿ ಹೇಳಿ, ಜೋರಾಗಿ ಹೇಳಿ, ಜೋರಾಗಿ.
ಏನು ಇದು ಯಾವುದೇ ಒಂದು ಮಹಿಳೆಗೆ ಅವಮಾನ ಮಾಡುವಂತ ಪರಿಸ್ಥಿತಿ ಅಲ್ಲ. ಯಾಕಂದ್ರೆ ಮಹಿಳೆ ಕೂಡ ಇವತ್ತು ಶಕ್ತಿಶಾಲಿ ಇದ್ದಾರ. ಅದಕ್ಕಾಗಿ ಇದುವರೆ ಉಟ್ಕೊಂಡು ಏನ್ರೆ ಸ್ಪ ರಾಜೀನಾಮೆ ಕೊಟ್ಟು ಸ್ಪರ್ಧೆಗೆ ಇಳಿತಾರ ಅಂತ ಹೇಳಿ ನಮಗೊಂದು ಅವ್ರ ಮೇಲೆ ಇದು ಅದು ಹಾ ಧೈರ್ಯ ಬರ್ತಾರ ಅಂತ ಹೇಳಿ ವಿಚಾರ ಇದು ಈ ವಿಚಾರದಿಂದ ಕೊಳ್ಳಾಕತ್ತೀವಿ ಅಷ್ಟೇ.
ಇದುವರೆ ಧರಿಸಿದ ಮೇಲೆ ಅವ್ರಿಗೆ ಧೈರ್ಯ ಬರ್ತದಂತ. ನಾರಿಯರ ಸ್ಫೂರ್ತಿ ಅದಾರ ಅವ್ರದ್ದು ಇದು ಧರಿಸಿದ ಮೇಲೆ ರೀ ಅವ್ರಿಗೆ ಧೈರ್ಯ ಬರ್ತದೆ.
ಹಾ ಹಾ ಸ್ಫೂರ್ತಿ.
ಪ್ರದರ್ಶನ
ಕಳಿಸ್ಲಾಕತ್ತೆ ಇದು ಕೊರಿಯರ್ಕ, ಪ್ರದರ್ಶನ ಅಲ್ಲ ಇದು. ಅವು ಅವ್ರ ಇದಕ್ಕೆ ಅಲ್ಲಿ ಕಳಿಸ್ತೇವ್ರಿ, ನಿಮಗೆ ತೋರಿಸಿ ಕಳಿಸ್ಬೇಕತ್ತಿದ ಅಷ್ಟೇ. ಯತ್ನಾಳ್ ಅವರು ಇವರಿಗೆ ಉಲ್ಟಾ ಏನದ, ಅವರಿಗೆ ಮಾನ ಮರ್ಯಾದೆ ಇಲ್ಲ ಅಂತೇಳಿ ಈಗಾಗಲೇ ಇಡೀ ರಾಜ್ಯದಲ್ಲೇ ಪೂರ್ತಿ ಮರ್ಯಾದೆ ಮಾನ ಕಳ್ಕೊಂಡು ಈಗಾಗಲೇ ಯತ್ನಾಳ್ ಅವರು ತಮ್ಮದೇ ಮಾನದ ಈಗಾಗಲೇ ಕಳ್ಕೊಂಡ್ ಬಿಟ್ಟಾರ.
ಮುಗಿದಿಲ್ಲ ಅವರು.
ಈಗ ಶಿವಾನಂದ ಪಾಟೀಲಿಗೆ ಮಾನ ಮರ್ಯಾದೆ ಇದ್ರೆ ಹಂಗ ಹೇಳಕತ್ತಾರ. ನಿಮಗೆ ಏನಾದ್ರ ನಾಚಿಕೆ ಅಬೂರು ಇಸಮ ಏನಾರ ಇದ್ರ ಈ ರೀತಿ ತಾವು ಮಾತಾಡೋದಿಲ್ಲ. ಅದಕ್ಕಾಗಿ ಈ ರೀತಿ ಚುಲ್ಲಕ್ ಮಾತಾಡೋದು ಬಿಡ್ರಿ. ಈಗ ಒಳ್ಳೆ ಅಭಿವೃದ್ಧಿ ಕಡೆ ಲಕ್ಷ ಕೊಡ್ರಿ. ಯಾಕಂದ್ರೆ ಈ ರೀತಿ ಇಡೀ ಜನ ಏನದ, ನಾಡಿನ ಜನ ನಿಮಗ ತೂ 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 ಅಂತೇಳಿ ಉಗುಳಾಕತ್ತಾರ. ಅದಕ್ಕೇನದ ತಾವು ಅಭಿವೃದ್ಧಿ ಕಡೆ ಸ್ವಲ್ಪ ಲಕ್ಷ ಕೊಟ್ಟು ಬರೀ ಇದು ಹಿಂದೂ ಮುಸ್ಲಿಮ ಅದು ಇದು ಅನ್ಕೋತ ಬರೀ ಇದ್ರಾಗೆ ಟೈಮ್ ಕಳ್ಳಕ್ ಹೋಗ್ಬೇಡ್ರಿ. ದಯಮಾಡಿ ಏನದ ಜನರ ಒಂದು ಮತದಾರರ ವಿನಂತಿ ಐತಿ, ಎಲ್ಲರೂ ಏನದ ತಾವು ನೀವೇನದ ಯತ್ನಾಳ್ ಅವರು ಒಂದು ಸ್ವಲ್ಪ ಅಭಿವೃದ್ಧಿ ಕಡೆ ಲಕ್ಷ ಕೊಟ್ಟು ಹೆಚ್ಚಿನ ಏನದ ಜನರದ ಒಂದು ಸೇವೆ ಮಾಡ್ಲಿಕ್ಕೆ ನಿಮಗೆ ಆಸೆ ಕಳಿಸಿದ್ದದ. ಅದಕ್ಕಾಗಿ ಏನದ ನೀವು ಜನರ ಸೇವೆ ಮಾಡ್ರಿ. ಇವೆಲ್ಲ ಉಪಾಧಿಪಿ ಇಂಥವೆಲ್ಲ ಹೇಳಿಕೆಗಳು ಮಾಡೋದು ಸ್ವಲ್ಪ ಬಿಡ್ರಿ ಅಂತ ಹೇಳಿ ಇಲ್ಲಿ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.